ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇಂದು ಸಹ ಅಂತಹ ಒಂದು ಮಹತ್ತರವಾದಂಥ ವಿಷಯ ಬಗ್ಗೆ ಚರ್ಚೆ ಮಾಡೋಣ. ಅಂದರೆ ಸಾಮಾನ್ಯವಾಗಿ ಜನಗಳಿಗೆ ನಿದ್ರೆ ಇಲ್ಲದೆ ಇರುವುದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಯಾಕೆ ಸಮಸ್ಯೆ, ಯಾಕೆ ನಿದ್ರೆ ಬರೋದಿಲ್ಲ, ಯಾಕೆ ನಿದ್ರೆ ಮಾಡೋಕ್ಕಾಗಲ್ಲ ಎಂಬಂತಹ ಸಮಸ್ಯೆಗಳು ನೂರಾರು ಜನರನ್ನು ಕಾಡುತ್ತಿರುವುದನ್ನು ನಾವು ನೋಡ್ತೇವೆ. ಮಲಗಿದರೆ ನಿದ್ದೆ ಬರೋದಿಲ್ಲ, ಹೊರಳಾಡಿ ಹೊರಳಾಡಿ ಅವು ನಿದ್ದೆಯಿಂದ ಇಲ್ಲದೆ ಬೆಳಿಗ್ಗೆ ಎದ್ದು ಕೆಲಸ ಮಾಡೋಕ್ಕೆ ಯಾವ ಉತ್ಸಾಹವೂ ಇಲ್ಲದೆ ಏನೋ ಸುಮ್ಮನೆ ಕೂತ್ಕೊಂಡಿರೋದು. ಯಾಕೆ ಹೀಗಾಗುತ್ತೆ? ಅದಕ್ಕೂ ಹಲವು ಕಾರಣಗಳಿರ್ಬೋದು. ಆದರೆ ಇದಕ್ಕೆಲ್ಲವೂ ಔಷಧಿ ಇಲ್ವಾ? ಔಷಧಿ ಇದೆ. ಯಾವ ಔಷಧಿ ಇದೆ, ಅದಕ್ಕೇನು ಮಾಡಬೇಕು ಎಂಬುದನ್ನು ನಾವು ಇದಕ್ಕಿಂತ ಮೊದಲು ಹಲವಾರು ವಿಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೇವೆ. ಹಾಗೆಯೇ ಇವತ್ತು ಸಹ ಮತ್ತೊಂದು ಅಂತಹ ನಿದ್ರೆಗೆ ಅನುಕೂಲವಾಗುವಂತಹ, ಸಾಮಾನ್ಯವಾಗಿ ನಮ್ಮ ಸುತ್ತಮುತ್ತಲು ಬೆಳೆಯುವಂತಹ ಒಂದು ಗಿಡಮೂಲಿಕೆ ನಿಮ್ಮ ನಿದ್ದೆಗೆ ಹೆಚ್ಚು ಅನುಕೂಲಕರವಾಗಿ, ಹೆಚ್ಚು ಉಪಯುಕ್ತವಾಗಿ ಇರುತ್ತದೆ ಎಂಬುದನ್ನು ಇವತ್ತು ನಾವು ವಿವರಿಸಬೇಕು. ಹಾಗಾದರೆ ಆ ಗಿಡಮೂಲಿಕೆಯಿಂದ ಏನೇನು ಉಪಯೋಗ, ಅದು ಯಾವ ಗಿಡಮೂಲಿಕೆ, ನಮ್ಮ ಮನೆ ಸುತ್ತಮುತ್ತಲು ಬೆಳೆಯುವಂತಹ ಆ ಗಿಡಮೂಲಿಕೆ ಯಾವುದು ಎಂಬುದನ್ನು ನಾವು ಪರಿಶೀಲನೆ ಮಾಡೋಣ. ಆ ಇದರ ಶಾಸ್ತ್ರೀಯ ನಾಮ ವಿತನಾಯಿಯ ಸೋಮಿಫೆರ, ಅಂದರೆ ವಿತನಾ ಸೋಮಿಫೆರ. ಇದು ಮನುಷ್ಯರಲ್ಲಿರುವಂತಹ ಸ್ಟ್ರೆಸ್ಸನ್ನು, ಅಂದರೆ ಆತಂಕಗಳನ್ನು ಅಥವಾ ಆನೆಕ್ಸೈಟಿಯನ್ನು ಕಡಿಮೆ ಮಾಡುತ್ತದೆ, ಎಮೋಷನಲ್ ಸ್ಥಿತಿಯನ್ನು ನಿಯಂತ್ರಿಸುತ್ತದೆ, ನಿದ್ರೆಯನ್ನು ಉತ್ತಮಗೊಳಿಸುತ್ತದೆ. ಆದುದರಿಂದ ಮಲಗುವ ಮೊದಲು ಇದನ್ನು ನಾವು ಬಳಸಿ ಅದನ್ನು ನಾವು ಉಪಯೋಗಿಸಬೇಕು. ಹಾಗೆ ಹೇಗೆ ಉಪಯೋಗಿಸುವುದು, ಏನು ಇದರ ಗುಣಗಳೇನು, ಇದು ಯಾಕಾಗಿ ಉಪಯೋಗಿಸಬೇಕು, ಇದು ಮಾಡಿದರೆ ಏನು ಅನುಕೂಲ ಎಂಬ ವಿಚಾರಗಳನ್ನು ನಾವು ಇವತ್ತು ತಿಳ್ಕೋಬೇಕು. ಹಾಗಾದರೆ ಅದು ಎಲ್ಲಿ ಸಿಗುತ್ತೆ, ಹೇಗಿರುತ್ತದೆ, ಅದನ್ನು ಹಾಗೆ ಬಳಸ್ಬೋದಾ, ಅದನ್ನು ಯಾವ ರೀತಿಯಲ್ಲಿ ನಾವು ಬಳಸಬೇಕು ಎಂಬುದನ್ನೆಲ್ಲವನ್ನು ವಿವರಿಸೋಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ನಾನು ಹೇಳಿದೆ, ನಮ್ಮ ಜೀವನದಲ್ಲಿ ನಿದ್ರೆ ಇಲ್ಲದೆ ಇದ್ದರೆ ಎಷ್ಟು ಕಷ್ಟವಾಗುತ್ತದೆ ಎಂಬುದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಅಂತಹ ನಿದ್ದೆ ಇಲ್ಲದವರಿಗೆ ಏನು ಮಾಡಿದರೆ ನಿದ್ದೆ ಮಾಡಲು ಸಾಧ್ಯ ಎಂಬುದನ್ನು ನಾವು ಇವತ್ತು ಚರ್ಚೆ ಮಾಡೋಣ. ಹಿಂದೆ ನಾನು ಹಲವು ವಿಧದ ಆಕ್ಯುಪ್ರೆಷರ್ನ ಬಗ್ಗೆ ಹೇಳಿದ್ದೆ, ಬೇರೆ ಹಲವು ರೀತಿಯ ಆಹಾರದ ಬಗ್ಗೆ ಹೇಳಿದ್ದೆ, ಕೆಲವು ಮದ್ದುಗಳ ಬಗ್ಗೆ ಹೇಳಿದ್ದೆ. ಇದೆಲ್ಲವೂ ನಿಮಗೆ ನೆನಪಿರಬಹುದು. ಆದರೆ ಇವತ್ತು ನಾನು ಹೇಳ್ತಿರುವುದು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಸಿಗುವಂಥ ಈ ಒಂದು ಗಿಡಮೂಲಿಕೆ ಹೆಚ್ಚು ಉಪಯೋಗವಾಗಿ ಹೆಚ್ಚು ಹೆಚ್ಚು ಜನರು ಉಪಯೋಗಿಸ್ತಿದ್ದಾರೆ. ಅದರಲ್ಲೂ ಕೊರೋನಾದ ಟೈಮಿನ ಬಳಿಕ ಜನಗಳಲ್ಲಿ ಕಂಡುಬರುವಂತಹ ಹಲವು ರೀತಿಯ ಸಮಸ್ಯೆಗಳಿಗೆ ಈ ಔಷಧಿಯನ್ನು ಹೆಚ್ಚಾಗಿ ಬಳಸುತ್ತಿದ್ದಾರೆ. ಅಂದರೆ ಇದಕ್ಕೆ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ, ಅದನ್ನು ತಿಳಿದುಕೊಳ್ಳೋಣ. ಸೈಡ್ ಎಫೆಕ್ಟ್ ಆಗದಿದ್ದಂಗೆ ಯಾವ ರೀತಿ ಬಳಸಬೇಕು ಅದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗಬಹುದು, ಯಶಸ್ವಿಯಾಗುತ್ತೀರಿ, ಸಂತೋಷವಾದ ಜೀವನ ನಡೆಸಲು ನಿಮಗೆ ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, ಇದು ಯಾವುದು ಅಂದರೆ ಇದನ್ನು ನಾವು ashwagandha ashwagandha ಅಂತ ಹೇಳ್ತೀವಿ. ashwagandha ಅಂತ ಯಾಕೆ ಹೇಳ್ತೀವಿ ಅಂದರೆ ಇದಕ್ಕೆ ಇದರ ಬೇರನ್ನು ನಾವು ಹೆಚ್ಚಾಗಿ ಬಳಸ್ತೇವೆ. ಈ ashwagandha ಒಂದು ಗಿಡದ ಬೇರನ್ನು ಜಾಸ್ತಿ, ಆ ಬೇರಿಗೆ ಅಶ್ವದ ವಾಸನೆ ಇದೆ ಎಂಬುದು ಅದರ ಅರ್ಥ. ಅಂದರೆ ಹೆಚ್ಚು ಕಡಿಮೆ ಅದರ ಮೂತ್ರದ ವಾಸನೆ ಬರುವುದು ಜಾಸ್ತಿ, ಅಂದರೆ ಅದರ ಬೇರಿಗೆ. ಆದ್ದರಿಂದ ಇದನ್ನು ashwagandha ಎಂದು ಹೇಳ್ತಾರೆ. ಆದರೆ ashwagandha ಅಂತ ಆಗಿದ್ದರೂ ಸಹ, ಅಂಥ ಗಂಧ ಇದ್ದರೂ ಸಹ ಇದು ಬಲುಪಯೋಗಿ ಔಷಧಿಯಾಗಿ ಎಲ್ಲ ಕಡೆಯೂ ಬಳಕೆ ಆಗ್ತಾಯಿದೆ. ಆಧುನಿಕ ಮೆಡಿಸಿನಲ್ಲೂ ಇದರ ಬಳಕೆ ಮಾಡಲಾಗುತ್ತಿದೆ. ಹಾಗಾದರೆ ಏನು ಇದು, ಇದು ಯಾವ ರೀತಿ ಇರುತ್ತೆ, ಈ ಇದರಿಂದ ಏನು ಉಪಯೋಗ ಎಂಬುದನ್ನು ತಿಳಿದುಕೊಳ್ಳೋಣ. ಇದು ಮನುಷ್ಯನಿಗೆ ಎನರ್ಜಿ ಮತ್ತು ಸ್ಟಾಮಿನಾವನ್ನು ಹೆಚ್ಚಿಸುತ್ತದೆ. ಯಾಕಂದರೆ ಇದರಲ್ಲಿರುವಂತಹ ಕೆಲ್ ಕೆಲವು ಬಯೋಲಾಜಿಕಲ್ ಇದರಲ್ಲಿ ಆಲ್ಕೋಹಾಲ್ಸ್ ಇದೆ, ಅದನ್ನು ನಮ್ಮ ಎನರ್ಜಿಯನ್ನು ಹೆಚ್ಚಿಸುತ್ತದೆ. ನಮ್ಮ ಸ್ಟಾಮಿನಾ ಅಂದರೆ ನಮ್ಮ ಒಂದು ಉತ್ಸಾಹವನ್ನು ಹೆಚ್ಚು ಮಾಡುತ್ತದೆ. ಹಾಗಾಗಿ ಇದಕ್ಕೆಲ್ಲವೂ ಕಾರಣ ಏನು? ನಮ್ಮ ಬ್ರೈನ್, ನಮ್ಮ ಬ್ರೈನೇ ಅದಕ್ಕೆ ಬ್ರೈನ್ನಲ್ಲಿ ಇದನ್ನು ಕೆಲಸ ಹೆಚ್ಚಾಗುತ್ತೆ. ಬ್ರೈನ್ನಲ್ಲಿ ಮಾಡುವಂಥ ಮೈ ಬ್ರೈನ್ನ ಫಂಕ್ಷನ್, ಅದರ ಕ್ರಿಯೆಗಳನ್ನು ನಿಯಂತ್ರಿಸುವಂತಹ ಒಂದು ಶಕ್ತಿ ಈ ಈ ಅಶ್ವಗಂಧಕ್ಕಿದೆ. ಅಂದರೆ ಅದರಲ್ಲಿರುವಂತಹ ಅದು ಉತ್ತೇಜನಗೊಳಿಸುತ್ತದೆ, ಆದ್ದರಿಂದಾಗಿ ಫಂಕ್ಷನ್ಗಳನ್ನು ಚುರುಕುಗೊಳಿಸುತ್ತದೆ. ಇದರಿಂದಾಗಿ ನಮ್ಮ ಪ್ರತಿಯೊಂದು ಭಾಗವು, ದೇಹದ ಪ್ರತಿಯೊಂದು ಭಾಗಕ್ಕೂ ಸರಿಯಾದ ರೀತಿಯಲ್ಲಿ ಆರೋಗ್ಯವನ್ನು ಕಾಪಾಡಿ ಶಕ್ತಿಯನ್ನು ಕೊಡುವಂಥ ಒಂದು ಔಷಧಿಯ ಶಕ್ತಿ ಈ ಅಶ್ವಗಂಧಕ್ಕಿದೆ. ಅದನ್ನು ಬ್ಲಡ್ ಶುಗರ್ ಅಂತ ಇದು ಸಾಮಾನ್ಯವಾಗಿ ರಕ್ತದಲ್ಲಿರುವಂತಹ ಸಕ್ಕರೆಯ ಅಂಶವನ್ನು ನಿಯಂತ್ರಣದಲ್ಲಿಟ್ಟು ಅದು ಹೆಚ್ಚಾಗದಂತೆ ತಡೆಯುವಂಥ ಶಕ್ತಿ ಈ ಅಶ್ವಗಂಧಿಗೆ ಇದೆ. ಉರಿಯೂತ ಮತ್ತು ನೋವು ಇದನ್ನೆಲ್ಲ ಕಡಿಮೆ ಮಾಡುವಂತಹ ಶಕ್ತಿ ಅಶ್ವಗಂಧದಲ್ಲಿರುವಂಥ ಔಷಧೀಯ ಗುಣಗಳಿಗೆ ಇದೆ. ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಥೈ ಥೈರಾಯ್ಡ್ ಕ್ರಿಯೆಗಳನ್ನು ಉತ್ತೇಜಿಸುತ್ತದೆ. ಅಂದರೆ ಅದು ಹೆಚ್ಚು ಕಡಿಮೆ ಆಗದಂತೆ ಅದನ್ನು ನಿಯಂತ್ರಿಸಿ ಸರಿಯಾದ ರೀತಿಯಲ್ಲಿ ಮಾಡುತ್ತದೆ. ಇದೊಂದು ಆ್ಯಂಟಿ ಕ್ಯಾನ್ಸರ್ ಸಪ್ಲಿಮೆಂಟಾಗಿ ಕೆಲಸ ಮಾಡುತ್ತದೆ. ಅಂದರೆ ಕ್ಯಾನ್ಸರ್ ಗಡ್ಡೆಗಳಲ್ಲಿ ಬೆಳೆಯುವಂತಹ ಜೀವಕಣಕೋಶಗಳಿಗೆ ಇದು ನಾಶ ಮಾಡುವಂತಹ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಅಂದರೆ ಕ್ಯಾನ್ಸರ್ ರೋಗ ರೋಗ ಬರುವಂತಹ ಗೆಡ್ಡೆಗಳಲ್ಲಿ ಕಾಣಿಸುವಂತಹ ಜೀವಕೋಶಗಳನ್ನು ಇದು ನಾಶ ಮಾಡುವಂಥ ಶಕ್ತಿಯನ್ನು ಹೊಂದಿದೆ. ಇದು ಇಂತಹ ಶಕ್ತಿಯಲ್ಲಿರುವುದು, ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ಕೆಲಸ ಏನು ಎಂಬುದನ್ನು ಯೋಚನೆ ಮಾಡಬೇಕು. ಅದನ್ನು ನಾವು ತಿಳ್ಕೋಬೇಕು. ನಾನು ಹೇಳ್ದಂಗೆ ಇದು ಸ್ಟ್ರೆಸ್ ಮತ್ತು ಆತಂಕಗಳನ್ನು ಕಡಿಮೆ ಮಾಡುತ್ತೆ, ಎಮೋಷನಲ್ ಸ್ಥಿತಿಯನ್ನು ನಿಯಂತ್ರಿಸುತ್ತದೆ, ನಿದ್ರೆಯನ್ನು ಉತ್ತಮಗೊಳಿಸುತ್ತದೆ, ಶಕ್ತಿ ಮತ್ತು ಸ್ಟಾಮಿನಾವನ್ನು ಹೆಚ್ಚಿಸುತ್ತದೆ, ಬ್ರೈನ್ ಫಂಕ್ಷನ್ಗಳನ್ನು ಚುರುಕುಗೊಳಿಸುತ್ತದೆ, ಬ್ಲಡ್ ಶುಗರನ್ನು ನಿಯಂತ್ರಿಸುವ ಗುಣವೂ ಇದೆ, ಉರಿಯೂತ ಮತ್ತು ನೋವನ್ನು ಶಮನಗೊಳಿಸುವ ಶಕ್ತಿ ಇದಕ್ಕಿದೆ, ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಥೈರಾಯ್ಡ್ ಕ್ರಿಯೆಗಳನ್ನು ಉತ್ತೇಜಿಸುತ್ತದೆ. ಇದೊಂದು ಆ್ಯಂಟಿ ಕ್ಯಾನ್ಸರ್ ಸಪ್ಲಿಮೆಂಟಾಗಿ ಕೆಲಸ ಮಾಡುತ್ತದೆ ಎಂಬ ವಿಚಾರಗಳನ್ನು ನಾನು ನಿಮಗೆ ಹೇಳಿದ್ರಿ. ಇದಕ್ಕೊಂದು ನಂಬಿಕೆ ಇದೆ, ಇದು ಪುರುಷರಿಗೆ ಮಾತ್ರ ಹೆಚ್ಚು ಉಪಯುಕ್ತ ಎಂಬುದು ಇಲ್ಲ. ಖಂಡಿತವಾಗಲೂ ಪುರುಷರಿಗೆ ಮಾತ್ರ ಅಲ್ಲ, ಹೆಂಗಸರಿಗೂ ಇದು ಹೆಚ್ಚಿನ ಉಪಯೋಗವಾಗುವಂಥ ಒಂದು ಔಷಧಿ. ಇದು ಯಾಕೆ ಇದು ನಿದ್ರೆಯನ್ನು ಯಾಕೆ ನಿದ್ರೆಗೆ ಇದನ್ನು ಯಾಕೆ ಬಳಸಬೇಕು ಎಂಬುದನ್ನು ಕಾರ್ಟಿಸೋಲ್ ಹಾರ್ಮೋನು ನಿಯಂತ್ರಣ ಮಾಡುವುದರಿಂದ ನಿದ್ರೆಗೆ ಅನುಕೂಲ. ಕ್ರೋಟಿಸೋನ್ ಅಂದರೆ ಏನು? ಕ್ರೋಟಿಸೋನ್ ಅಂದರೆ ಅದೊಂದು ಹಾರ್ಮೋನು, ನಮಗೆ ಉತ್ಸಾಹ, ನಮ್ಮ ಕೆಲಸಕ್ಕೆ ಚುರುಕುತನ ಕೊಡುವಂತಹ ಒಂದು ಹಾರ್ಮೋನ್ನ ಸುರಿಸುವಂಥ ಹಾರ್ಮೋನ್. ಆ ಹಾರ್ಮೋನ್ನ ಕೋರ್ಟಿಸೋನ್ನ ಸುರಿಸುವಿಕೆಯನ್ನು ನಿಯಂತ್ರಣದಲ್ಲಿರುವುದರಿಂದ ನಮಗೆ ನಿದ್ದೆ ಬರುತ್ತೆ. ಇದು ಯಾವಾಗ ಅಂದರೆ ನಾವು ಮಲಗುವಾಗ ಇದರ ಉತ್ಪಾದನೆ ಕಡಿಮೆ ಆಗಿರುತ್ತದೆ. ಆದರೆ ಬೆಳಿಗ್ಗೆ ಎದ್ದೇಳುವಾಗ, ನಿದ್ರೆಯಿಂದ ಎದ್ದೇಳುವಾಗ ಅದು ಹೆಚ್ಚಾಗಿ ಸ್ರವಿಸುವುದರಿಂದ ಅದು ನಮ್ಮ ಕೆಲಸ ಕಾರ್ಯಗಳಿಗೆ ಹೆಚ್ಚು ಉತ್ತೇಜನ ನೀಡುತ್ತದೆ. ಕೋರ್ಟಿಸೋಲ್ ಅದೇ ಚುರುಕುತನವನ್ನು ಕೊಡುತ್ತೆ. ಕ್ರೋಟಿಸೋಲ್ ನಾವು ರಾತ್ರಿ ನಾವು ಮಲಗುವಾಗಲೂ ಕ್ರೋಟಿಸೋನ್ ಹೆಚ್ಚಾಗಿ ಸ್ರವಿಸಿದರೆ ನಮಗೆ ನಿದ್ದೆ ಬರುವುದಿಲ್ಲ, ನಿದ್ರೆಗೆಡಬೇಕಾಗುತ್ತದೆ. ಆದುದರಿಂದ ಕ್ರೋಟಿಸೋನನ್ನು ನಿಯಂತ್ರಿಸುವ ಶಕ್ತಿ ಅಶ್ವಗಂಧಕ್ಕಿದೆ. ಅದರಲ್ಲಿ ಅದು ಕ್ರೋಟಿಸೋನ್ ಉತ್ಪಾದನೆಯನ್ನು ನಿಯಂತ್ರಿಸಿ ಅದು ರಾತ್ರಿ ಇಡೀ ನಿಮಗೆ ನಿದ್ದೆ, ಆರಾಮ ನಿದ್ದೆ, ಚಿಂತೆಗಳನ್ನು ದೂರ ಮಾಡಿ, ನಿಮ್ಮ ಆತಂಕಗಳನ್ನು ದೂರ ಮಾಡಿ, ನಿಮ್ಮ ಸ್ಟ್ರೆಸ್ ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡಿ ನಿಮಗೆ ಸುಖವಾಗಿ ನಿದ್ದೆ ಮಾಡುವಂತೆ ಇದು ಪ್ರಚೋದಿಸುತ್ತದೆ. ಆದರೆ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಅದು ಬದಲಾವಣೆಯಾಗಿ ನಿಮ್ಮ ಚುರುಕುತನ, ನಿಮ್ಮ ಕೆಲಸಕ್ಕಿರುವ ಉತ್ಸಾಹ ಹೆಚ್ಚಾಗುತ್ತದೆ. ಅಂದರೆ ಆದುದರಿಂದ ಇದನ್ನೇನು ಮಾಡಬೇಕು, ನೀವು ಮಲಗುವಂಥ ಮೊದಲೇ, ನಿದ್ರೆಗೆ ಮಲಗುವಂಥ ಮೊದಲೇ ಮೊದಲು ಹಾಲಿನಲ್ಲಿ ಬೆರೆಸಿ ಕುಡಿಯಬೇಕು. ಒಂದು ಗಂಟೆ ಮೊದಲು ಹಾಲಿನಲ್ಲಿ ಕುಡಿದು, ಹಾಲಿನಲ್ಲಿ ಬೆರೆಸಿ ಅದರ ಪುಡಿಯನ್ನು ಹಾಲಿನಲ್ಲಿ ಬೆರೆಸಿ ಕುಡಿದು ಮಲಗಿದರೆ ಈ ರೀತಿಯ ನಿದ್ರೆಗೆ ಇರುವ ಭಂಗ, ನಿದ್ರಾಭಂಗವನ್ನು ಕಡಿಮೆ ಮಾಡಿ ಅದನ್ನು ನಿಯಂತ್ರಿಸಿ ನೀವು ಸುಖವಾಗಿ ನಿದ್ರೆ ಮಾಡಲು ಅದು ಪ್ರಚೋದಿಸುತ್ತದೆ. ಇದರಲ್ಲಿ ಇದರಲ್ಲಿ ಅಡಗಿರುವ ಸೀರಾಯ್ಡ್ ಆಲ್ಕೋಹಾಲ್ ಔಷಧಿಯು ಗುಣಗಳನ್ನು ನೀಡುವ ಬಯೋ ಆಕ್ಸೈಡ್ ಕಾಂಪೌಂಡ್ಗಳಾಗಿದೆ. ಈ ಕಾಂಪೌಂಡ್ಗಳು ಮನುಷ್ಯನಿಗೆ ಔಷಧಿಯ ರೀತಿಯಲ್ಲಿ ಹೆಚ್ಚು ಉತ್ತೇಜನಕಾರಿಯಾಗಿ ಕೆಲಸ ಮಾಡುತ್ತದೆ. ಯಾವುದು? ಸಿರಾಯ್ಡ್ ಆಲ್ಕೋ ಸಿರಾಯ್ಡ್ ಆಲ್ಕೋ ಕಾಂಪೌಂಡ್ಸ್. ಇದನ್ನು ಅದಲ್ಲದೆ ಆಲ್ಕೋಹಾಲಾಯ್ಡ್ ಮುಂತಾದ ಬಯೋ ಆಕ್ಸೈಡ್ಗಳು ಇದರಲ್ಲಿ ಹೆಚ್ಚಾಗಿರುತ್ತದೆ. ಮಲಗುವ ಒಂದು ಗಂಟೆ ಮೊದಲೇ ಇದನ್ನು ನಾನು ಮೊದಲೇ ಹೇಳ್ದಂಗೆ ಅದನ್ನು ತೆಗೆದುಕೊಳ್ಳಬೇಕು ಅಥವಾ ಕುಡಿಯಬೇಕು. ಅದರಿಂದ ನಿದ್ರೆಗೆ ಅನುಕೂಲವಾಗುತ್ತದೆ. ಚರ್ಮದ ರಕ್ಷಣೆಗೆ, ಚರ್ಮ ಕಾಂತಿಗೆ ಇದು ಒಳ್ಳೆಯದು. ಲೈಂಗಿಕ ಶಕ್ತಿ, ನೆನಪಿನ ಶಕ್ತಿ ಮುಂತಾದವುಗಳಿಗಾಗಿ ಇದನ್ನು ಉಪಯೋಗಿಸುತ್ತಾರೆ. ashwagandha ಬೇರನ್ನು ಸಾಮಾನ್ಯವಾಗಿ ಬಳಸುವುದು. ಆದರೆ ನೀವು ashwagandha ಬಳವನ್ನು ಅದನ್ನು ಬಳಸುವುದಕ್ಕಿಂತ ಮೊದಲು ಅದನ್ನು ಅದನ್ನು ಶುದ್ಧೀಕರಿಸಬೇಕು. ಶುದ್ಧೀಕರಿಸುವುದಂದರೆ ಅಂತಹ ದೊಡ್ಡ ಕೆಲಸವೇನಲ್ಲ. ಅದನ್ನು ಹಾಲಿನಲ್ಲಿ ಬೇಯಿಸಿ ನೆರಳಿನಲ್ಲಿ ಒಣಗಿಸಬೇಕು. ಈ ಬೇರನ್ನು ಹಾಲಿನಲ್ಲಿ ಬೇಯಿಸಿ ನೆರಳಿನಲ್ಲಿ ಬೇಯಿಸಿ ಒಣಗಿಸಿ ಅದನ್ನು ತುಂಡು ತುಂಡು ಮಾಡಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿ ಇಟ್ಟುಕೊಂಡು ಒಂದು ಚಮಚವನ್ನು ಅದು ಬಳಸಬಹುದು. ಸಾಮಾನ್ಯವಾಗಿ ಇದು ನೂರಿಪ್ಪತ್ತು ಮಿಲಿಗ್ರಾಮಿನಿಂದ ಒಂದು ಐದು ಗ್ರಾಮಿನವರೆಗೆ ಬಳಸಬಹುದಾದಂತಹ ಡೋಸೇಜ್ ಅಂತ ತಿಳಿಯಲಾಗಿದೆ. ಆದರೆ ಸಾಮಾನ್ಯವಾಗಿ ಜನ ಇದರ ಆರುನೂರು ಮಿಲಿಗ್ರಾಮ್ನಷ್ಟು ಇದನ್ನು ಬಳಸುತ್ತಾರೆ. ಅದನ್ನು ಬೆಳಿಗ್ಗೆ ಬಳಸುವುದಕ್ಕಿಂತಲೂ ಸಂಜೆ ಹೊತ್ತು ಬಳಸುವುದು ಉತ್ತಮ. ಯಾಕಂದರೆ ನಿದ್ರೆ ಬರಬಹುದು, ಅಂತಹ ಸಮಸ್ಯೆ ಎದುರಾಗಬಹುದು. ಆದುದರಿಂದ ಇದನ್ನು ಸಂಜೆ ಮಲಗುವಾಗ ದಿನವೂ ತೆಗೆದುಕೊಳ್ತಾ ಬಂದರೆ ನೀವು ಸುಖವಾಗಿ ನಿದ್ರೆ ಮಾಡುತ್ತೆ. ಅದನ್ನು ನಾವು ಹೇಳಿದೆ, ಈ ಗಿಡದ ಎಲ್ಲವನ್ನೂ ನಾವು ಬಳಸಬಹುದು, ಇಡೀ ಗಿಡದ ಎಲ್ಲ ವಸ್ತುವನ್ನು ಬಳಸಬಹುದು. ಆದರೆ ಇದರಲ್ಲಿ ಕೆಲವು ನಂಜುಕಾರಕಗಳಿರುವುದರಿಂದ ಅದನ್ನು ಶುದ್ಧೀಕರಿಸದೆ ಬಳಸಿದರೆ ಸೈಡ್ ಎಫೆಕ್ಟ್ ಆಗ್ಬೋದು. ಇದರ ಬಗ್ಗೆ ಇನ್ನೂ ಸಂಶೋಧನೆಗಳು ನಡೀತಾನೇ ಇದೆ. ಇದರ ಸೈಡ್ ಎಫೆಕ್ಟ್ಗಳಲ್ಲಿ ಈಗ ಮುಖ್ಯವಾಗಿ ಕಂಡುಕೊಂಡಿರುವಂತಹ ಸೈಡ್ ಎಫೆಕ್ಟ್ಗಳಲ್ಲಿ ಇದನ್ನು ನಿ ರೆಗ್ಯುಲರ್ ಆಗಿ ತೆಗೆದುಕೊಳ್ಳುವುದರಿಂದ ಹಗಲೊತ್ತಿನಲ್ಲೂ ಸಹ ತೂಕಡಿಕೆ ಬರುವಂತಹ ಸಾಧ್ಯತೆ ಇದೆ. ಅಂದರೆ ಇದರ ಎಫೆಕ್ಟ್ನಿಂದ ಸೈಡ್ ಎಫೆಕ್ಟುಗಳು ಆ ರೀತಿಯ ಒಂದು ಸೈಡ್ ಎಫೆಕ್ಟು ಇರುವುದನ್ನು ಪತ್ತೆ ಮಾಡಲಾಗಿದೆ. ಆದರೆ ಇನ್ನು ಬೇರೆ ಏನಾದರೂ ರೀತಿಯಲ್ಲಿ ಇದರಿಂದ ಸೈಡ್ ಎಫೆಕ್ಟ್ ಇದೆಯೇ ಎಂಬುದನ್ನು ಸಂಶೋಧನೆ ಮಾಡಲಾಗ್ತಾ ಇದೆ. ಅದು ಸಂಶೋಧನೆ ಮಾಡಿದ ಮೇಲೆ ಮಾತ್ರ ತಿಳಿಯೋದು. ಅಂದರೆ ಇಂತಹ ವಸ್ತುಗಳು, ಇಂತಹ ಗಿಡಮೂಲಿಕೆಗಳನ್ನು ನಾವು ಬಳಸಬೇಕಾದರೆ ತಜ್ಞರ ಸಲಹೆಯನ್ನು ಪಡೆಯುವುದು ಒಳ್ಳೆಯದು. ತಜ್ಞರ ಸಲಹೆಯಂತೆ ಇದನ್ನು ಬಳಸುತ್ತಾ ಬರುವುದು ಒಳ್ಳೆಯದು. ಯಾಕಂದರೆ ಇದು ವೈಜ್ಞಾನಿಕವಾದ ರೀತಿಯಲ್ಲಿ ಇನ್ನೂ ಸಾಕಷ್ಟು ಸಂಶೋಧನೆಗಳು ನಡಿಬೇಕಾಗಿದೆ. ಇದು ಉತ್ತಮವಾದ ಔಷಧಿಯ ಗುಣಗಳನ್ನು ಹೊಂದಿರುವುದಂತೂ ಖಂಡಿತ ಎಂಬುದು ತಿಳಿದು ಬಂದಿದೆ ಸಂಶೋಧನೆಗಳಿಂದ. ಆದರೆ ಇದರಲ್ಲಿ ಯಾವ ಯಾವ ರೀತಿಯ ಔಷಧಗಳು ಇನ್ನೂ ಅಡಗಿದೆ, ಇದು ಯಾವ ಯಾವ ರೀತಿಯಲ್ಲಿ ಇನ್ನೂ ಉತ್ತಮವಾದ ರೀತಿಯಲ್ಲಿ ಇದನ್ನು ಬಳಸಿಕೊಳ್ಳಬಹುದು, ಇದರಲ್ಲಿರುವಂತಹ ಔಷಧಿಯ ಗುಣಗಳು ಯಾವುದು ಮುಂತಾದವುಗಳನ್ನು ಮುಂದೆ ಮುಂದೆ ನಡೆಸುವಂತಹ ಹಲವಾರು ಸಂಶೋಧನೆಗಳಿಂದ ತಿಳಿದುಕೊಳ್ಳಬೇಕಾಗಿದೆ. ಆದ್ದರಿಂದ ಈ ಗಿಡಮೂಲಿಕೆಗಳೆಂಬುದು ಸಾಮಾನ್ಯವಾಗಿ ನಾವು ಬಳಸ್ತೇವೆ, ಅದರಿಂದ ಅಂಥ ಉಪಯೋಗವಿದೆ, ಇಂಥ ಉಪಯೋಗವಿದೆ ಅಂತ ತಿಳಿದುಕೊಂಡು ನಾವು ಅದನ್ನು ನಮ್ಮ ಪಾ ವಂಶ ಪಾರಂಪರ್ಯವಾಗಿ ಜನಗಳು ಅದನ್ನು ಟ್ರೆಡಿಷನಲ್ ಮೆಡಿಸಿನ್ ಆಗಿ ಬಳಸುತ್ತಾ ಬಂದಿದ್ದಾರೆ. ಆದರೆ ಈ ಗಿಡಗಳ ಈ ಗಿಡಗಳಲ್ಲಿ ಯಾವುದಾದರೂ ವಿಷಕಾರಕಗಳಿವೆಯೇ ಅಥವಾ ಯಾವುದಾದರೂ ಕೆಮಿಕಲ್ ಮನುಷ್ಯನ ದೇಹಕ್ಕೆ ತೊಂದರೆ ಕೊಡುವಂಥದ್ದು ಇದೆಯೇ ಎಂಬುದನ್ನು ಸಂಶೋಧನೆಗಳ ಮೂಲಕ ಕಂಡುಕೊಳ್ಳಬೇಕು. ಅದು ಕಂಡುಕೊಳ್ಳದೇ ಇದ್ದರೂ ಸಹ ಸಾಮಾನ್ಯ ಜನರು ಸಾವನ್ನು ಬಳಸ್ತಾರೆ, ಬಳಸ್ತಾ ದಿನವೂ ಇದನ್ನು ಬಳಸ್ತಾ ಬಂದಾಗ ಬೇರೆ ರೀತಿಯ ತೊಂದರೆಗಳು ಅಥವಾ ಅಜೀರ್ಣ, ನಮ್ಮ ಜೀರ್ಣಕ್ರಿಯೆಗೆ ತೊಂದರೆ ಆಗುವುದು ಅಥವಾ ಮಲಬದ್ಧತೆಯಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳುವುದು, ಇಂತಹ ಸಮಸ್ಯೆಗಳು ಕೆಲವು ಗಿಡಮೂಲಿಕೆಗಳಿಂದ ನಾವು ಔಷಧವೆಂದು ಬಳಸುವುದರಿಂದ ಇಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಅದು ಕಾಣಿಸಿಕೊಂಡಾಗ ಬೇರೆ ರೀತಿಯ ಔಷಧಿಗಳನ್ನು ನಾವು ಬಳಸಬೇಕಾಗುತ್ತದೆ. ಯಾವುದಕ್ಕೆ? ಅಂಥ ಬಂದಂತಹ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಲು. ಆದ್ದರಿಂದ ಯಾವುದೇ ಗಿಡಮೂಲಿಕೆಗಳನ್ನು ಬಳಸುವುದರ ಮೊದಲು ನೀವು ಒಂದು ಕ್ರಮ, ಒಂದು ಇಷ್ಟೇ ದಿನ ನಾನು ಬಳಸೋದು, ಅದಕ್ಕಿಂತ ಜಾಸ್ತಿ ಬಳಸಬಾರ್ದು, ಇಷ್ಟೇ ಒಂದು ಇಷ್ಟೇ ಪ್ರಮಾಣದಲ್ಲಿ ಬಳಸಬೇಕು, ಅಷ್ಟೇ ಪ್ರಮಾಣದಲ್ಲಿ, ಹೆಚ್ಚು ದಿನ ನಾನು ಬಳಸುವುದಿಲ್ಲ. ಯಾಕಂದರೆ ಅದರಲ್ಲಿರುವಂತಹ ಹೆಚ್ಚು ದಿನಗಳ ಕಾಲ ನಾವು ಸಣ್ಣಕ್ಕೆ ಸಣ್ಣ ಪ್ರಮಾಣದಲ್ಲೂ ಅದರಲ್ಲಿ ನಂಜಿನ ಅಂಶ ಇದ್ದರೆ ಅದು ದೀರ್ಘಕಾಲದವರೆಗೆ ನೀವು ಬಳಸುವುದರಿಂದ ಅದರಿಂದ ಆಗುವಂತಹ ತೊಂದರೆಗಳು ಹಲವಾರಾಗಿರುತ್ತದೆ. ಆದುದರಿಂದ ಆ ತೊಂದರೆಗಳನ್ನು ನಿವಾರಿಸಲು ನೀವು ಇದನ್ನು ಒಂದು ನಿಯಮಿತ ಸಮಯದವರೆಗೆ ಮಾತ್ರ ಬಳಸಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ಇದನ್ನು ಬಳಸುವ ಮೊದಲು ಇದನ್ನು ನೀವು ತಜ್ಞರ ಸಲಹೆ ಪಡೆಯುವುದು ಸಹ ಒಳ್ಳೆಯದು. ಇಲ್ಲದಿದ್ದರೆ ಇದರಿಂದ ಆಗುವಂಥ ಪರಿಣಾಮ ಏನಾಗಿರುತ್ತದೆ ಎಂಬುದನ್ನು ನಿಮಗೆ ಗೊತ್ತಾಗೋದಿಲ್ಲ.
ಈಗ ಇದೆಲ್ಲನೂ ಈ ಸಾಮಾನ್ಯವಾಗಿ ashwagandha ಈ ಗಿಡ ಎಲ್ಲ ಕಡೆ ಬೆಳೆಯುತ್ತದೆ. ಅದನ್ನೆಲ್ಲ ತಂದು ಶುದ್ಧಿ ಮಾಡಿ ಇದನ್ನೆಲ್ಲ ಯಾರು ಬಳಸುತ್ತಾರೆ ಎಂಬಂತಹ ಸಮಸ್ಯೆ ಇರುವರು ಅಂತಹ ವಸ್ತುಗಳು ಅದರ ಚೂರ್ಣ ಅದರ ಅಥವಾ ಅದರ ಇನ್ಯಾವುದಾದ್ರೂ ರೂಪದಲ್ಲಿ ಅದನ್ನು ಆಯುರ್ವೇದ ಮೆಡಿಕಲ್ ಸ್ಟೋರ್ಗಳಲ್ಲಿ, ಆಯುರ್ವೇದ ಔಷಧಿಗಳನ್ನ ಮಾರುವಂತಹ ಅಂಗಡಿಗಳಲ್ಲಿ ಇದನ್ನು ಕೊಂಡುಕೊಳ್ಳಲು ಸಿಗುತ್ತದೆ. ಸಾಮಾನ್ಯವಾಗಿ ನೂರು ಗ್ರಾಮು, ತೊಂಬತ್ತು ಗ್ರಾಮು ಹೀಗೆ ಬೇರೆ ಬೇರೆ ಗ್ರಾಮು ಲೆಕ್ಕಗಳಲ್ಲಿ ಸಿಗುತ್ತದೆ. ಅದರಲ್ಲಿ ಒಂದು ಅರ್ಧ ಸ್ಪೂನ್ ನೀವು ಹಾಲಿನಲ್ಲಿ ಹಾಕಿ ಕುಡಿಯುವುದು ಒಳ್ಳೆಯದು. ಯಾಕಂದರೆ ಹಾಲಿನಲ್ಲಿ ಹಾಕಿ ಕುಡಿಯುವುದರಿಂದ ಅದರಲ್ಲಿ ಏನಾದರೂ ನಂಜುಕಾರಕ ಇದ್ದರೆ ಅದರಿಂದ ಆಗುವಂತಹ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಬಹುದು. ಇಂಥ ಈ ಔಷಧಿಯನ್ನು ನೀವು ನಿದ್ರಾಭಂಗಕ್ಕೆ ಉತ್ತಮವಾದ ಔಷಧಿ. ಇದನ್ನು ಬಳಸುತ್ತಾ ಬಂದರೆ ನಿಮ್ಮ ನಿದ್ರೆಗೆ ಇರುವ ತೊಡಕುಗಳು ದೂರವಾಗಿ, ನಿಮ್ಮ ಚಿಂತೆ, ನಿಮ್ಮ ಆತಂಕಗಳು ದೂರವಾಗಿ ನೀವು ಸುಖವಾಗಿ ನಿದ್ದೆ ಮಾಡಬಹುದು. ಇದು ನಿದ್ರೆಗೂ ಮಾತ್ರ ಅಲ್ಲ, ಇತರೆ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಉತ್ತಮವಾದ ಔಷಧಿ ಎಂಬುದು ತಿಳಿಯಲಾಗಿದೆ. ashwagandha ಈಗ ಎಲ್ಲ ಕಡೆಯಲ್ಲೂ ಹೆಚ್ಚು ಹೆಚ್ಚು ಜನಪ್ರಿಯವಾದಂತಹ ಒಂದು ಗಿಡಮೂಲಿಕೆ ಎಂಬುದನ್ನು ತಿಳಿದುಕೊಂಡು, ಅಂದರೆ ಇದರ ಹೆಸರು ವಿತಾ ವಿಥಾನಿಯಾ ಸೋಮಾಫೆರಾ, ಅಂದರೆ ಇದು ಶಾಸ್ತ್ರೀಯ ನಾಮ. ashwagandha ಎಂಬುದು ಎಲ್ಲ ಕಡೆಯಲ್ಲೂ ಕೇಳಿಬರುತ್ತಿರುವಂತಹ ಒಂದು ಹೆಸರು. ಇದು ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಉತ್ತಮವ. ಅದರಲ್ಲೂ ನಿದ್ರೆಗೆ, ಯಾರಿಗೆ ನಿದ್ರೆಗೆ ತೊಂದರೆ ಇದೆಯೋ ಅಂಥವ್ರು ಇದನ್ನು ದಿನವೂ ಬಳಸುತ್ತಾ ಬಂದರೆ ಸುಖವಾಗಿ ನಿದ್ರೆ ಮಾಡಿ ಸುಖವಾಗಿ ಎದ್ದೇಳಬಹುದು. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗಬಹುದು, ಯಶಸ್ವಿ ಆಗ್ತೀರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.